ನಮಸ್ಕಾರ ಮಕ್ಕಳೇ, ನಾನು ಕೃಷ್ಣ MV, ನಿವೃತ್ತ ಪ್ರಾಂಶುಪಾಲರು, ಸಮಾಜಶಾಸ್ತ್ರ ಉಪನ್ಯಾಸಕರು, ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ ಗೌರವ ಅಧ್ಯಕ್ಷರು. ನಾವಿವತ್ತು ಭಾರತ ಕುಟುಂಬ ವ್ಯವಸ್ಥೆಯ ಪ್ರಕಾರಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಇವುಗಳ PPT ರಚಿಸಲು ಸಹಕರಿಸಿರ್ತಕ್ಕಂಥ ಉಪನ್ಯಾಸಕರೆಂದರೆ ಶ್ರೀ ಕೃಷ್ಣ ಎಚ್ ರವರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ದುದ್ದ, ಹಾಗೂ ಶ್ರೀ ರಮೇಶ್ ಅವರು, ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ದುಗ್ನಹಳ್ಳಿ, ಮಳವಳ್ಳಿ ತಾಲೂಕು. ಸ್ನೇಹಿತರೆ, ಅವಿಭಕ್ತ ಕುಟುಂಬದಲ್ಲಿ ಎರಡು ಪ್ರಕಾರಗಳಿದ್ದಾವೆ. ಒಂದು ಪಿತೃಪ್ರಧಾನ ಅವಿಭಕ್ತ ಕುಟುಂಬ, ಮತ್ತೊಂದು ಮಾತೃಪ್ರಧಾನ ಅವಿಭಕ್ತ ಕುಟುಂಬ. ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಕುಟುಂಬದ ಯಜಮಾನಿಕೆ ಅಥವಾ ಅಧಿಕಾರ ಹಿರಿಯ ಪುರುಷನಲ್ಲಿರ್ತಕ್ಕಂಥದ್ದು. ಆ ನಂತರದಲ್ಲಿ, ಅವನ ನಂತರದಲ್ಲಿ ಅಧಿಕಾರ ಮುಂದಿನ ಹಿರಿಯ ಪುತ್ರನಿಗೆ ಹೋಗ್ತಕ್ಕಂಥದ್ದು ಅಥವಾ ಗಂಡು ಮಕ್ಕಳಿಗೆ ಹೋಗ್ತಕ್ಕಂಥದ್ದು ವಂಶಾವಳಿ. ಇದು ಪಿತೃಪ್ರಧಾನ ಅವಿಭಕ್ತ ಕುಟುಂಬ. ಮಾತೃಪ್ರಧಾನ ಅವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಅದಕ್ಕೆ ತದ್ವಿರುದ್ಧ ತಾಯಿ ಇಲ್ಲಿ ಯಜಮಾನಿ ಕುಟುಂಬಕ್ಕೆ. ತಾಯಿಯ ನಂತರದಲ್ಲಿ ಆಸ್ತಿಯ ಉತ್ತರಾಧಿಕಾರವಾಗಲಿ ವಂಶಾವಳಿ ಆಗಲಿ ಅವೆಲ್ಲವೂ ಪೂರ್ತ ಹೆಣ್ಣು ಮಕ್ಕಳಿಗೆ ಹೋಗ್ತಕ್ಕಂಥದ್ದು ಮಾತೃಪ್ರಧಾನ ಅವಿಭಕ್ತ ಕುಟುಂಬ. ಪಿತೃಪ್ರಧಾನ ಅವಿಭಕ್ತ ಕುಟುಂಬಕ್ಕೆ ಉದಾಹರಣೆಯಾಗಿ ನಾವೇನಂತ ತಗೊಳ್ಬಹುದು ಅಂತ ಹೇಳಿದ್ರೆ ಕೇರಳದ ನಂಬೂದ್ರಿ ಬ್ರಾಹ್ಮಣ ಇರತಕ್ಕಂಥ ಪಿತೃಪ್ರಧಾನ ಅವಿಭಕ್ತ ಕುಟುಂಬವನ್ನು. ಈ ಅವಿಭಕ್ತ ಕುಟುಂಬವನ್ನ ಏನಂತ ಕರೀತಾರೆ ಅಂತ ಹೇಳಿದ್ರೆ ಇಲ್ಲಂ ಅಂತ ಕರೀತಾರೆ. ಹಾಗೆ ಚೋಟಾ ನಾಗಾಪುರದಲ್ಲಿರ್ತಕ್ಕಂಥ ಮುಂಡಾ ಅನ್ನುವಂಥ ಒಂದು ಆದಿವಾಸಿ ಜನಾಂಗದಲ್ಲೂ ಕೂಡ ಇವತ್ತು ಪಿತೃಪ್ರಧಾನ ಅವಿಭಕ್ತ ಕುಟುಂಬವನ್ನು ಕಾಣಬಹುದು. ಅಸ್ಸಾಮಿ ಅಂಗಮಿ ನಾಗ ಅನ್ನುವಂಥ ಒಂದು ಆದಿವಾಸಿ ಕುಟುಂಬದಲ್ಲೂ ಕೂಡ ಪಿತೃಪ್ರಧಾನ ಅವಿಭಕ್ತ ಕುಟುಂಬವನ್ನು ನಾವು ಕಾಣಬಹುದು. ಮಾತೃಪ್ರಧಾನ ಅವಿಭಕ್ತ ಕುಟುಂಬಕ್ಕೆ ಉದಾಹರಣೆಯಾಗಿ ಕೇರಳದಲ್ಲಿರ್ತಕ್ಕಂಥ ನಾಯರ್ ಅನ್ನುವ ಜಾತಿಯಲ್ಲಿರ್ತಕ್ಕಂಥ ಕುಟುಂಬಗಳನ್ನ ಮಾತೃಪ್ರಧಾನ ಅವಿಭಕ್ತ ಕುಟುಂಬಕ್ಕೆ ಇವತ್ತು ನಾವು ಉದಾಹರಣೆಯಾಗಿ ತಗೊಳ್ಬಹುದು. ಕೇರಳದ ನಾಯರ್ ಜಾತಿಯಲ್ಲಿರ್ತಕ್ಕಂಥ ಮಾತೃಪ್ರಧಾನ ಅವಿಭಕ್ತ ಕುಟುಂಬವನ್ನು ನಾವೇನಂತ ಕರಿತೀವಿ ಅಂದ್ರೆ ತರವಾಡು ಅಂತ ಕರಿತೀವಿ. ಮೊದಲನೇದಾಗಿ ನಾವು ಪಿತೃಪ್ರಧಾನ ಅವಿಭಕ್ತ ಕುಟುಂಬದಲ್ಲಿರ್ತಕ್ಕಂಥ ಕೇರಳದ ನಂಬೂದ್ರಿ ಬ್ರಾಹ್ಮಣರ ಅವಿಭಕ್ತ ಕುಟುಂಬವನ್ನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕೇರಳದಲ್ಲಿರ್ತಕ್ಕಂಥ ಬ್ರಾಹ್ಮಣರಲ್ಲಿ, ನಂಬೂದ್ರಿ ಬ್ರಾಹ್ಮಣರಲ್ಲಿ ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಇದೆ. ಇದನ್ನ ಇಲ್ಲಂ ಅಂತ ಕರೀತಾರೆ. ನಿಮಗೆ ಇಲ್ಲಂ ಅಂದ್ರೆ ಏನು ಅಂತ ಕೇಳಿದ್ರೆ ಸರಳವಾಗಿ ಕೇರಳದ ನಂಬೂದ್ರಿ ಬ್ರಾಹ್ಮಣರ ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಎಂದು ನೀವು ಬರೀಬೇಕಾಗತ್ತೆ. ಇಲ್ಲಂ ಅಂದ್ರೆ ಏನಂತ ಬರೀತೀರಿ? ಕೇರಳದ ನಂಬೂದ್ರಿ ಬ್ರಾಹ್ಮಣರ ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಇಲ್ಲಂ ಅಂತ. ನಾ ಹಿಂದೆ ಹೇಳಿದಾಗೆ ಇಲ್ಲಿ ತಂದೆ ಅಥವಾ ಹಿರಿಯ ಮಗ ಯಜಮಾನಾಗಿರ್ತಾನೆ, ಕುಟುಂಬದ ಎಲ್ಲಾ ಹೊಣೆಗಾರಿಕೆಯನ್ನ ನಿಭಾಯಿಸ್ತಾನೆ.
ಇದು ಪಿತೃ ಪ್ರಧಾನವಾದಂತಹ ಕುಟುಂಬ. ಇಲ್ಲಿ ಎಲ್ಲಾ ಸದಸ್ಯರು ತಂದೆಯ ಮೂಲಕ ತಮ್ಮ ವಂಶಾವಳಿಯನ್ನ ಗುರುತಿಸ್ಕೊಳ್ತಾರೆ. ಆಸ್ತಿ ವಿಭಜನೆ ಆಗದಾಗೆ ನೋಡ್ಕೋಬೇಕು ಅನ್ನೋ ಕಾರಣದ ಸಲುವಾಗಿ ಪಿತೃಪ್ರಧಾನ ಈ ಅವಿಭಕ್ತ ಕುಟುಂಬ ಅಲ್ಲಿ ಇತ್ತು. ಇಲ್ಲಿ ಪುರುಷ, ಆತನ ಹೆಂಡತಿ ಅಥವಾ ಹೆಂಡತಿಯರು ಹೆಚ್ಚಾಗಿದೆ, ಹೆಚ್ಚಿನ ಜನ ಹೆಂಡತಿಯರು, ಮಕ್ಕಳು, ಅವನ ಸಹೋದರರು, ಮದುವೆ ಆಗಿರ್ತಕ್ಕಂಥ ಸಹೋದರಿಯರು, ಕೆಲವು ಸಾರಿ ವೃದ್ಧ ತಂದೆ ತಾಯಿಗಳು, ಹಿರಿಯ ಸಹೋದರನ ಮಕ್ಕಳು, ಇವರೆಲ್ಲ ಈ ಕುಟುಂಬದಲ್ಲಿ ವಾಸ ಮಾಡ್ತಾರೆ. ಈ ಕುಟುಂಬದ ವಿಶೇಷ ಏನು ಅಂತ ಹೇಳಿದ್ರೆ, ಹಿರಿಯ ಮಗ ಮಾತ್ರ ತನ್ನ ಜಾತಿಯಲ್ಲಿ ವಿವಾಹ ಆಗಲಿಕ್ಕೆ, ಅಂದ್ರೆ ನಂಬೂದ್ರಿಗಳಲ್ಲಿ ನಂಬೂದ್ರಿ ಹೆಣ್ಣು ಮಗಳನ್ನ ಮದುವೆ ಮಾಡ್ಕೊಳ್ಳಿಕ್ಕೆ ಹಿರಿಯ ಮಗನಿಗೆ ಅವಕಾಶ ಇತ್ತು. ಹಾಗೆ ಉಳಿದವ್ರಿಗೆ ಇರ್ಲಿಲ್ವೇ? ಒಂದು ಇತ್ತು. ಆದ್ರೆ ಕೆಲವು ತಾತ್ವಿಕ ನಿರ್ಬಂಧಗಳಿದ್ದು, ನಿಯಂತ್ರಣಗಳಿದ್ದು ಅವ್ರಿಗೆ. ಅಕಸ್ಮಾತ್ ಹಿರಿಯ ಮಗನಿಗೆ ಮಕ್ಕಳಾಗದೇ ಇದ್ರೆ ಕಿರಿಯ ಸಹೋದರ ತಮ್ಮ ಜಾತಿಯಲ್ಲಿ ಅಥವಾ ನಂಬೂದ್ರಿ ಜಾತಿಯಲ್ಲಿ ಮದುವೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಈ ಹಿರಿಯ ಸಹೋದರನಿಗೆ ಸಂಪೂರ್ಣ ಆಸ್ತಿಯ ಮೇಲೆ ನಿಯಂತ್ರಣ ಇದ್ರು ಆ ಆಸ್ತಿಯನ್ನ ಮಾರಾಟ ಮಾಡೋದಾಗ್ಲಿ, ದಾನ ಮಾಡೋದಾಗ್ಲಿ ಅಥವಾ ಪರಭಾರೆ ಮಾಡುವ ಅಧಿಕಾರ ಅವನಿಗಿರ್ಲಿಲ್ಲ. ಅಕಸ್ಮಾತ್ ಒಂದ್ ವೇಳೆ ಅವನು ಆ ರೀತಿ ಮಾಡಬೇಕು ಅಂತ ಅನ್ಸಿದ್ರೆ ಕುಟುಂಬದ ಎಲ್ಲಾ ಸ್ತ್ರೀಯರು ಪುರುಷರ ಅನುಮತಿಯನ್ನ ಕಡ್ಡಾಯವಾಗಿ ಪಡಿಬೇಕಾಗಿತ್ತು, ಅದರ ಅಗತ್ಯ ಇತ್ತು. ಇದು ಪಿತೃಪ್ರಧಾನ ಅವಿಭಕ್ತ ಕುಟುಂಬ. ಇಲ್ಲಿ ನಿಮಗೆ ಪ್ರಮುಖವಾಗಿ ಇಲ್ಲಂ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ ಕೇಳಬಹುದು, ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆಗಳನ್ನ ಕೇಳಬಹುದು. ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಅಂದ್ರೆ ಪುರುಷ ಯಜಮಾನನಾಗಿರ್ತಕ್ಕಂಥ ಮತ್ತು ವಂಶಾವಳಿಯನ್ನ ಪುರುಷನ ಮೂಲಕ ಗುರುತಿಸ್ತಕ್ಕಂಥ ಕುಟುಂಬವನ್ನ ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಅಂತ ನೀವು ಹೇಳ್ಬೋದು. ಇಲ್ಲಂ ಅಂದ್ರೆ ಏನು ಅಂತ ಹೇಳಿದ್ರೆ ಕೇರಳದ ನಂಬೂದ್ರಿ ಬ್ರಾಹ್ಮಣರ ಪಿತೃಪ್ರಧಾನ ಅವಿಭಕ್ತ ಕುಟುಂಬವನ್ನ ಇಲ್ಲಂ ಅಂತ ಕರಿಬಹುದು. ಇಲ್ಲಿ ಎರಡು ಪ್ರಮುಖವಾದ ಪ್ರಶ್ನೆಗಳನ್ನ ಒಂದು ಅಥವಾ ಎರಡು ಅಂಕಗಳಿಗೆ ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗೆ ಮಾತೃಪ್ರಧಾನ ಅವಿಭಕ್ತ ಕುಟುಂಬ ಬಂದ್ರೆ ನಾವಿಲ್ಲಿ ಉದಾಹರಣೆಯಾಗಿ ಮತ್ತೆ ನಾವು ಕೇರಳದ ನಾಯರ್ ಜಾತಿಯ ಕಡೆಗೆ ಹೋಗಬೇಕಾಗುತ್ತೆ. ಮಾತೃಪ್ರಧಾನ ಅವಿಭಕ್ತ ಕುಟುಂಬದಲ್ಲಿ ಕೂಡ ಹೆಣ್ಣು ಮಕ್ಕಳಿಂದ ಅಥವಾ ತಾಯಿಯಿಂದ ಆಸ್ತಿಯ ಉತ್ತರಾಧಿಕಾರ, ಆಸ್ತಿ ಎಲ್ಲವೂ, ಹೊಣೆಗಾರಿಕೆ ಎಲ್ಲವೂ ಹೆಣ್ಣು ಮಕ್ಕಳಿಗೆ ವರ್ಗಾವಣೆಯಾಗತ್ತೆ. ಈ ತರವಾಡು ಅಂದ್ರೆ ಏನು ಅಂತ ಕೇಳಿದ್ರೆ ಸರಳವಾಗಿ ಒಂದು ಅಂಕಕ್ಕೆ ಅಥವಾ ಎರಡು ಅಂಕಕ್ಕೆ ನಿಮಗೆ ತರವಾಡು ಅಂತ ಏನಂತ ಕೇಳಿದ್ರೆ ಕೇರಳದ ನಾಯರ್ ಜಾತಿಯ ಮಾತೃಪ್ರಧಾನ ವಿಭಕ್ತ ಕುಟುಂಬವನ್ನ ತರವಾಡು ಎಂದು ಕರೆಯಬಹುದು ಅಂತ ನೀವು ಬರೆದ್ರೆ ಸಾಕು. ಇಲ್ಲಿಯೂ ಕೂಡ ಕುಟುಂಬದ ಹಿರಿಯ ಸ್ತ್ರೀ ಯಜಮಾನಿಯಾಗಿರ್ತಾಳೆ. ಅವಳು ತನ್ನ ಕುಟುಂಬದ ಕಾರ್ಯನಿರ್ವಹಣೆಯನ್ನು ನಡೆಸ್ತಾಳೆ. ಜೊತೆಗೆ ಇತರ ಸ್ತ್ರೀಯರು ಕೂಡ ಅವಳ ಜೊತೆಯಲ್ಲಿ ಸಹಕರಿಸ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇಲ್ಲಿ ತಂದೆಗೆ ಅಷ್ಟು ಪ್ರಾಮುಖ್ಯತೆ ಇರಲ್ಲ. ಆದರೆ ತಾಯಿ ವಾಸ್ತವದಲ್ಲಿ ಕುಟುಂಬದ ಯಜಮಾನಿಯಾಗಿದ್ರೂ ಅದರ ಹೆಚ್ಚಿನ ನಿರ್ವಹಣೆಯನ್ನ ಮಾಡ್ತಕ್ಕಂಥವನು ಅವಳ ಸಹೋದರ. ಕುಟುಂಬದ ಆಸ್ತಿಯನ್ನ ಎಲ್ಲವನ್ನ ನಿರ್ವಹಣೆ ಮಾಡ್ತಕ್ಕಂಥ ಅಧಿಕಾರ ಅವನಿಗಿದೆ.
ಈ ಅವನನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಕರ್ಣವನ್ ಅಂತ ಕರೀತಾರೆ. ಈಗ ನಿಮ್ಗೆ ಕರ್ಣವನ್ ಅಂತ ಕೇಳಿದ್ರೆ ಏನ್ ಬರಿಬೇಕು ಅಂತ ಹೇಳಿದ್ರೆ ತರವಾಡುವಿನ ಯಜಮಾನಿಯ ಸಹೋದರ ಅಂತ ಬರೆದ್ರೆ ಸಾಕು. ಏನಂತೇಳಿ? ಕರ್ಣವನ್ ಅಂದ್ರೆ ತರವಾಡುವಿನ ಯಜಮಾನಿಯ ಸಹೋದರ, ಇವನನ್ನ ನಾವು ಕರ್ಣವನ್ ಅಂತ ಕರಿತೀವಿ. ಇವನು ಕುಟುಂಬದ ಎಲ್ಲ ವ್ಯವಹಾರಗಳನ್ನ ಅಥವಾ ಹೊಣೆಗಾರಿಕೆಯನ್ನ, ಜವಾಬ್ದಾರಿಯನ್ನ ನಿರ್ವಹಿಸ್ತಾನೆ. ಇವನಿಗೂ ಕೂಡ ಕೆಲವು ಸೀಮಿತವಾದ ಅಧಿಕಾರ ಇದೆ. ಆದ್ರೆ ಇವನಿಗೆ ವಿಶೇಷವಾಗಿ ತನ್ನ ಅವನ ಹೆಸರಲ್ಲಿ ಖಾತೆ ಹೊಂದಿರಬಹುದು, ಆಸ್ತಿಯನ್ನು ಮಾರಾಟ ಮಾಡಬಹುದು, ಸಾಲ ಅಥವಾ ಭೂಮಿಯನ್ನ ದಾನವಾಗಿ ನೀಡಬಹುದು, ಇದೆಲ್ಲ ಅಧಿಕಾರ ಇದೆ. ನಿಮಗೆ ಪಠ್ಯದಲ್ಲಿ ಇಲ್ಲಿರ್ತಕ್ಕಂಥ ಇನ್ನೊಂದು ವಿಷಯ ಏನು ಅಂತಂದ್ರೆ, ಅಕಸ್ಮಾತ್ ಕರ್ಣವನ್ನೇನಾದ್ರೂ ತಪ್ಪು ಮಾಡಿದ್ರೆ ಕರ್ಣವನ್ನ ಬದಲಾಯಿಸತಕ್ಕಂಥ ಅಧಿಕಾರ ಯಜಮಾನಿಗಿದೆ. ಕರ್ಣವನ್ನ ಬದಲಾಯಿಸುವ ಅಧಿಕಾರ ಅದು ನಿಮ್ಮ ಪಠ್ಯದಲ್ಲಿಲ್ಲ, ಆದರೂ ಒಂದು ನೆನಪಿಗೋಸ್ಕರ ಇಲ್ಲಿ ತಿಳ್ಕೊಂಡಿರಿ. ಕರ್ಣವನ್ನು ತಪ್ಪು ಮಾಡಿದಾಗ ಬದಲಾಯಿಸತಕ್ಕಂಥ ಅಧಿಕಾರ ತಾಯಿಗಿದೆ. ಹಾಗೆ ಈ ಪಿತೃಪ್ರಧಾನ ಕುಟುಂಬ ಅಥವಾ ಮಾತೃಪ್ರಧಾನ ಕುಟುಂಬ ಬೆಳೆದು, ಈ ತರವಾಡು ಅನ್ನುವಂಥದ್ದು ಬೆಳೆದು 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 ದೊಡ್ಡದಾಗುತ್ತೆ. ದೊಡ್ಡದಾಗ ಮತ್ತೆ ಅದು ವಿಭಜನೆ ಆಗುತ್ತೆ. ಆ ವಿಭಜನೆ ಆಗುವ ಸಂದರ್ಭದಲ್ಲಿ ಒಬ್ಬ ಸ್ತ್ರೀಯ ಯಜಮಾನಿಕೆಯಲ್ಲಿ ಕುಟುಂಬದ ಕೆಲವು ಸದಸ್ಯರನ್ನು ಒಟ್ಟುಗೂಡಿ ಪ್ರತ್ಯೇಕವಾದ ಕುಟುಂಬ ಆಗುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ತವಳಿಗಳು ಅಂತ ಕರಿತೀವಿ. ಅಂದ್ರೆ ತವಳಿಗಳು ಅಂದ್ರೆ ಏನು ಅಂತ ಅಂದ್ರೆ ತರವಾಡುವಿನ ವಿಭಜನೆಗೊಂಡ ಭಾಗ ಅಂತ ನೀವು ಬರೆದ್ರೆ ಸಾಕು. ಏನ್ ಹೇಳಿ? ತರವಾಡುವಿನ ವಿಭಜನೆಗೊಂಡ ಭಾಗ. ಇದು ಮಾತೃಪ್ರಧಾನ ಕುಟುಂಬದ ಒಂದು ವ್ಯವಸ್ಥೆ. ಈ ತರವಾಡು ಹೀಗೆ ಉಳ್ಕೊಂಡಿದೆಯಾ, ಏನಾದ್ರು ಬದಲಾವಣೆ ಆಗಿದೆಯಾ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಈ ಮಾತೃಪ್ರಧಾನ ಕುಟುಂಬದಲ್ಲೇ ನೀವು ಒಂದೆರಡು ಪ್ರಶ್ನೆಗಳನ್ನ ಹಾಕೋಬಹುದು ನೀವೇ. ಒಂದು, ಮಾತೃಪ್ರಧಾನ ಕುಟುಂಬ ಅಂದ್ರೆ ಏನು, ಇನ್ನೊಂದು ತರವಾಡು ಅಂದ್ರೆ ಏನು, ಹಾಗೆಯೇ ಕರ್ಣವನ್ನಂದ್ರೆ ಯಾರು, ತವಳಿಗಳು ಎಂದರೆ ಯಾರು ಅನ್ನುವಂಥ ಪ್ರಶ್ನೆಗಳನ್ನ ನೀವೇ ಹಾಕೊಂಡು ಅದಕ್ಕೆ ಉತ್ತರವನ್ನ ಸಿದ್ಧಪಡಿಸ್ಕೊಂಡ್ರೆ ಸುಲಭ ಆಗುತ್ತೆ ಓದುವಾಗ, ಮತ್ತೆ ಪರೀಕ್ಷೆಯನ್ನು ಬರೆಯುವಾಗಲೂ ಕೂಡ ನಿಮಗೆ ಸಹಾಯ ಆಗಬಹುದು. ತರವಾಡುವಿನಲ್ಲಿ ಪರಿವರ್ತನೆಗಳಾಗಿದ್ದಾವೆ. ಈಗ ಅನೇಕ ಕಾನೂನುಗಳು, ತಿದ್ದುಪಡಿಗಳಿಂದಾಗಿ ಅನೇಕ ಪರಿವರ್ತನೆಗಳಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಮೊದಲು ತರವಾಡುವಿನಲ್ಲಿ ಆಸ್ತಿ ಸಮಪಾಲು ಇರಲಿಲ್ಲ, ಈಗ ಎಲ್ರಿಗೂ ಕುಟುಂಬದ ಸದಸ್ಯರಿಗೆ ಸಮಪಾಲಿದೆ. ಹಾಗೆಯೇ ಕರ್ಣವನ ಅಧಿಕಾರ ಕೂಡ ಇವತ್ತು ಸೀಮಿತವಾಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ತರವಾಡುವಿನ ಸದಸ್ಯರು ಕುಟುಂಬದ ಹೊರಗೆ ಅಕಸ್ಮಾತ್ ತಾನು ವಾಸ ಮಾಡ್ತಕ್ಕಂಥ ಕುಟುಂಬದಿಂದ ಯಾವುದೋ ದೂರದಲ್ಲಿ ಅನಿವಾರ್ಯ ಕಾರಣದಿಂದ ವಾಸ ಮಾಡ್ತಾ ಇದ್ರೆ ಅವರ ಜೀವನೋಪಾಯಕ್ಕೆ ಧನ ಸಹಾಯವನ್ನು ಪಡೆಯತಕ್ಕಂಥ ಅರ್ಹತೆಯನ್ನು ಅವರು ಪಡೆದಿರ್ತಾರೆ. ಈಗ ನಮ್ಮ ಹಳ್ಳಿಗಳಲ್ಲಿ ನೀವು ನೋಡಿದ್ರಿ, ಸರ್ಕಾರಿ ಅದಕ್ಕೆ ಕೆಲಸಕ್ಕೆ ಹೋಗಿ ಸೇರ್ಕೊಂಡಿರೋರು ಹಳ್ಳಿಯಿಂದ ತೆಂಗಿನಕಾಯಿ, ಅಕ್ಕಿ, ರಾಗಿ ಬೆಳೆ ತಕೊಯ್ತಾರಲ್ಲ, ಹಂಗೆ ಅದು ಒಂದು ರೀತಿ ಅಂತ ನೀವು ಭಾವಿಸಿದ್ರೆ ನಿಮಗೆ ಅರ್ಥ ಆಗ್ಬೋದು.
ಹಾಗೆ ನಾಯರ್ ಜಾತಿಯಲ್ಲಿರ್ತಕ್ಕಂಥ ವಿವಾಹ ಮೊದಲು ಹೆಚ್ಚು ಶಾಶ್ವತವಾಗಿರಲಿಲ್ಲ, ಈಗ ಹೆಚ್ಚು ಶಾಶ್ವತತೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಅನೇಕ ಶಾಸನಗಳಿಂದ ವಿಧವೆಯರಿಗೂ ಮತ್ತು ಮಕ್ಕಳಿಗೂ ಇವತ್ತು ಆಸ್ತಿಯಲ್ಲಿ ಪಾಲು ಸಿಕ್ಕಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇದು ಮಾತೃಪ್ರಧಾನ ಕುಟುಂಬದಲ್ಲೂ ಅವಕಾಶ ಸಿಕ್ಕಿದೆ, ಪಿತೃಪ್ರಧಾನ ಕುಟುಂಬದಲ್ಲಿ ಈ ರೀತಿಯ ಅವಕಾಶ ಶಾಸನಗಳಿಂದ ಸಿಕ್ಕಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಪಿತೃಪ್ರಧಾನ ಕುಟುಂಬ ಇವತ್ತು ಹೆಚ್ಚು ಕಡಿಮೆ ಕಣ್ಮರೆಯಾಗಿವೆ ಅಂತಲೇ ನಾವೆಲ್ಲ ಭಾವಿಸಿದೀವಿ. ಆದರೂ ಅಲ್ಲೊಂದು ಇಲ್ಲೊಂದು ಪಿತೃಪ್ರಧಾನ ಕುಟುಂಬಗಳನ್ನು ನಾವು ಕಾಣ್ಬೋದು. ಅದಕ್ಕೆ ಉದಾಹರಣೆಯಾಗಿ ನಾವು ನರಸಿಂಗನವರು, ಧಾರವಾಡ ಜಿಲ್ಲೆಯ ಲೋಕೂರು ಗ್ರಾಮದಲ್ಲಿರ್ತಕ್ಕಂಥ ನರಸಿಂಗನವರ ಕುಟುಂಬವನ್ನು ನಾವು ನಿಮಗೆ ಅಧ್ಯಯನ ದೃಷ್ಟಿಯಿಂದ ನೋಡ್ಬೋದು. ಇವತ್ತು ಜಾಗತೀಕರಣ ಆಗಿದೆ, ಆಧುನೀಕರಣ ಆಗಿದೆ, ಖಾಸಗೀಕರಣ ಆಗಿದೆ, ನಗರೀಕರಣ ಆಗಿದೆ, ಜನರ ವಲಸೆ ಜಾಸ್ತಿ ಆಗಿದೆ ಮತ್ತು ಬದುಕುವ ವಿಧಾನಗಳು ಬದಲಾಗಿದ್ದಾವೆ, ಶಿಕ್ಷಣ ಸಿಕ್ಕಿದೆ. ಇವೆಲ್ಲವೂ ಕೂಡ ಈ ಅವಿಭಕ್ತ ಕುಟುಂಬಗಳಿಗೆ ಪೂರಕವಾಗಿ ಏನಿಲ್ಲ, ಅವೆಲ್ಲ ವಿಭಕ್ತ ಕುಟುಂಬಗಳಾಗಲಿಕ್ಕೆ ದಾರಿ ಮಾಡಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಷ್ಟೆಲ್ಲರ ನಡುವೆಯೂ ಅಲ್ಲೊಂದು ಇಲ್ಲೊಂದು ಅವಿಭಕ್ತ ಕುಟುಂಬ ಇರತಕ್ಕಂಥದ್ದನ್ನ ಗಮನಿಸಿ ನಮ್ಮ ಪಠ್ಯದ ದೃಷ್ಟಿಯಿಂದ ಲೋಕೂರು ಗ್ರಾಮದ ನರಸಿಂಗನವರ ಕುಟುಂಬವನ್ನ ಉದಾಹರಣೆಯಾಗಿ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಈ ಗ್ರಾಮ ಇದರ ಗಾತ್ರ ಎಷ್ಟಿದೆ ಅಂತ ಹೇಳಿದ್ರೆ ಸುಮಾರು 206 ಜನ ಈ ಕುಟುಂಬದಲ್ಲಿ ಸದಸ್ಯರಾಗಿದ್ದಾರೆ. ಇವರೆಲ್ಲರೂ ಒಂದೇ ಕುಟುಂಬದವರು, ಅವರ ಪೂರ್ವಜರೆಲ್ಲ ಒಂದೇ ಸಂತತಿಯಿಂದ ಬಂದಿರತಕ್ಕಂಥವ್ರು. ಮತ್ತೆ ಒಂದು ಅನೇಕ ಪೀಳಿಗೆಗಳು, ಅಂದ್ರೆ ಒಂದು ಐದಾರು ಪೀಳಿಗೆಗಳ ಜನ ಇಲ್ಲಿ ಒಟ್ಟಿಗೆ ವಾಸ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಐದಾರು ಪೀಳಿಗೆ ಅಂದ್ರೆ ಅಜ್ಜಿ, ತಾತ, ಅವರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಸಹೋದರರು, ಇವ್ರ ಸಹೋದರರು, ಹಿಂಗೆ ಕನಿಷ್ಠ ಒಂದು 5 ಪೀಳಿಗೆಯ ಜನ ಈ ಕುಟುಂಬದಲ್ಲಿ ವಾಸ ಇರ್ತಕ್ಕಂಥದ್ದನ್ನು ಇವತ್ತಿಗೂ ಕೂಡ ಕಾಣ್ಬೋದು. 206 ಜನ ಈ ಕುಟುಂಬದಲ್ಲಿ ಸದಸ್ಯರಿದ್ದಾರೆ. ಈ ಕುಟುಂಬದ ಯಜಮಾನನ ಹೆಸರು ಭೀಮಣ್ಣ ಜೀನಪ್ಪ ನರಸಿಂಗನವರಂತ. ಅವ್ರಿಗೆ ಈಗ 72 ವರ್ಷ ವಯಸ್ಸು. ಇವರು ಆ ಕುಟುಂಬದ ಮುಖ್ಯಸ್ಥರು. ಕರ್ತ ಕರ್ತ ಅಂದ್ರೆ ಏನು ಅಂತ ಈಗಾಗಲೇ ನೀವು ಅಧ್ಯಯನ ಮಾಡಿದ್ರಿ ಲಕ್ಷಣದ ಸಂದರ್ಭದಲ್ಲಿ. ಕರ್ತ ಅಂದ್ರೆ ಅವಿಭಕ್ತ ಕುಟುಂಬದ ಯಜಮಾನ ಅಂತ. ಕರ್ತ ಅಂದ್ರೆ ಏನು ಆ ಲಕ್ಷಣದಲ್ಲಿ ಬಂದಿದೆ. ಇವರು ಕರ್ತ. ಇಲ್ಲಿ ಇವರು ಎಲ್ಲ ರೀತಿಯ ಕುಟುಂಬದ ವ್ಯವಹಾರಗಳನ್ನು, ಅಂದ್ರೆ ಆಸ್ತಿ ನಿರ್ವಹಣೆ ಆಗ್ಬೋದು, ಕುಟುಂಬದ ಖರ್ಚು ವೆಚ್ಚ ಆಗ್ಬೋದು, ಎಲ್ಲವನ್ನು ಕೂಡ ಇವರೇ ನಿರ್ವಹಿಸ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇವರ ಪ್ರಮುಖ ಕಸಬು ಯಾವುದು? ಈ ಅವಿಭಕ್ತ ಕುಟುಂಬದ ಪ್ರಮುಖ ಕಸಬು ಯಾವುದು ಅಂತಂದ್ರೆ ಕೃಷಿ. ಇವರಿಗೆ 270 ಎಕರೆ ಜಮೀನಿದೆ. ಈ ಕೃಷಿಯಲ್ಲಿ ಉತ್ಪಾದನೆ ಮಾಡ್ತಾರೆ ಅವರು. ವಾರ್ಷಿಕವಾಗಿ 5ರಿಂದ 12 ಲಕ್ಷ ರೂಪಾಯಿಗಳಷ್ಟು ಆದಾಯವನ್ನ ಮಾಡ್ತಾರೆ. ಇದರ 10 ಲಕ್ಷ ರೂಪಾಯಿಗಳಷ್ಟು ಕೂಲಿಗೆ ಮತ್ತು ಕುಟುಂಬಕ್ಕೆ ಬೇಕಾದ ವಸ್ತುಗಳನ್ನ ಉತ್ಪಾದನೆ ಮಾಡಲಿಕ್ಕೆ ಖರ್ಚನ್ನ ಮಾಡ್ತಾರೆ ಅವರು. ಇಲ್ಲಿ ವಿವಾಹವನ್ನ ಪ್ರತಿ ವರ್ಷ ಮಾಡಲ್ಲ ಇವರು. ಯಾಕೆ ಅಂತಂದ್ರೆ ಕುಟುಂಬ ದೊಡ್ಡದಾಗಿರೋದ್ರಿಂದ ಎಲ್ಲವನ್ನು ಸೇರಿಸಿ ಒಂದು 3, 4 ಜನ 5 ಜನ ಒಟ್ಟಿಗೆ ಸೇರಿಸಿ ಒಂದೇ ಮದುವೆ ಮಾಡೋದ್ರಿಂದ ಖರ್ಚು ಉಳಿತೆ ಅನ್ನುವ ಉದ್ದೇಶದಿಂದ 8-10 ವರ್ಷಗಳಿಗೊಂದ್ಸಾರಿ ಒಂದು ಹಿಂದೆ ಮುಂದೆ ವಯಸ್ಸನ್ನು ಅಡ್ಜಸ್ಟ್ ಮಾಡಿ ಮಕ್ಕಳನ್ನ ಒಟ್ಟಿಗೆ, ಅಂದ್ರೆ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳನ್ನ ಒಟ್ಟಿಗೆ ಮದುವೆ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಇಲ್ಲ ಅಂತ ಹೇಳಿದ್ರೆ ಪ್ರತಿ ವರ್ಷ ಮದುವೆ ಮಾಡ್ತಾ ಹೋದ್ರೆ ಉತ್ಪಾದನೆಯ ಹಣ ಅಥವಾ ತಾವು ಸಂಪಾದಿಸಿದ ಹಣ ಎಲ್ಲ ಪೂರ್ತಿ ಮದುವೆಗಳಿಗೆ ಖರ್ಚಾಗಿ ಹೋಗುತ್ತೆ. ಈಗ ಹೆಚ್ಚು ಕಡಿಮೆ ನಮ್ಮ ಸಂಸಾರಗಳು ಹಿಂಗೆ ಆಗಿರೋದು. ಅದು ಅವಿಭಕ್ತ ಕುಟುಂಬದಲ್ಲಾಗ್ಲಿ ವಿಭಕ್ತ ಕುಟುಂಬದಲ್ಲಾಗ್ಲಿ ಇವತ್ತು ನಾವು ಮದುವೆ ಖರ್ಚು ಮಾಡೋ ದುಡ್ಡನ್ನೇ ಸಾಲ ಮಾಡಿ ತೀರ್ಸೋದಕ್ಕೆ ನಮ್ಮ ಕುಟುಂಬಗಳು ಸುಸ್ತಾಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ಬೋದು. ಇನ್ನು ಅವಿಭಕ್ತ ಕುಟುಂಬದವರು ಪ್ರತಿ ವರ್ಷ ಮದುವೆ ಮಾಡಿದ್ರೆ ಅವರು ಅವಿಭಕ್ತ ಕುಟುಂಬ ಉಳ್ಕೊಳ್ಳಲ್ಲ, ಬೇರೇನೋ ಆಗಿರ್ತಾರೆ. ಅದರಿಂದ ಅವಿಭಕ್ತ ಕುಟುಂಬಗಳು ಸಾಮಾನ್ಯವಾಗಿ ನರಸಿಂಹನವ್ರ ಕುಟುಂಬ ಮಾತ್ರ ಅಲ್ಲ, ಎಲ್ಲಾ ಕುಟುಂಬಗಳಲ್ಲೂ 5 ವರ್ಷ 6 ವರ್ಷಕ್ಕೂ ಅಥವಾ 8 ವರ್ಷ 10 ವರ್ಷಕ್ಕೂ ಒಮ್ಮೊಮ್ಮೆ ಮದುವೆಯನ್ನು ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಹಿಂದೆ ಎಲ್ಲ ಮನರಂಜನೆ ಹೆಂಗಿತ್ತು ಅಂತ ಹೇಳಿದ್ರೆ ಕುಟುಂಬದೊಳಗೆ ಎಲ್ಲಾ ರೀತಿಯ ಮನರಂಜನೆ ಸಿಗ್ತಿತ್ತು. ಈಗ ಟಿವಿ ಬಂದಿರೋದ್ರಿಂದ ಎಲ್ಲಾ ರೀತಿಯ ಮನರಂಜನೆಗಳು ಬಂದಾಗಿ ಟಿವಿ ಇವಾಗ ಮಾಮೂಲಿ ಮುಖ್ಯವಾದ ಮನರಂಜನೆ ಆಗಿದೆ. ಅದು ಎಲ್ಲ ಸಮಾಜದಲ್ಲೂ ಮಾಮೂಲಿ ಅವಿಭಕ್ತ ಕುಟುಂಬದಲ್ಲಿ ಇವತ್ತು ಟಿವಿನೇ ಮುಖ್ಯ, ವಿಭಕ್ತ ಕುಟುಂಬದಲ್ಲಿ ಇವತ್ತು ಟಿವಿನೇ ಪ್ರಮುಖವಾಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಆಮೇಲೆ ಅಕಸ್ಮಾತ್ ಏನಾದ್ರು ಈ ಕುಟುಂಬ ಏನಾದ್ರು ಸಮಸ್ಯೆಗೆ ಒಳಗಾದ್ರೆ, ಅಂದ್ರೆ ಉತ್ಪಾದನೆ ಮಾಡುವಾಗ ಕುಂಠಿತವಾದ್ರೆ, ಉದ್ಯೋಗ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಹೊರಗಡೆ ಎಲ್ಲಾರು ಕೆಲಸ ಮಾಡ್ತಕ್ಕಂಥವ್ರು, ನೌಕರಿ ಮಾಡ್ತಾ ಇರ್ತಕ್ಕಂಥವ್ರು, ವ್ಯಾಪಾರ ಮಾಡುವಂಥವ್ರು ಈ ಕುಟುಂಬಕ್ಕೆ ಸಹಾಯವನ್ನ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಹೀಗೆ ಅವಿಭಕ್ತ ಕುಟುಂಬಗಳು ತಮ್ಮ ಒಂದು ರೀತಿಯ ಕೂಡು ಕುಟುಂಬಗಳಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ, ಒಂದು ದೊಡ್ಡ ಮಹಾಮನೆಯಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಈಗ ನೀವು ಲಕ್ಷಣದಲ್ಲೇ ಓದಿದ್ರಿ, ಹೆನ್ರಿ ಮೇನ್ರವರು ಅವಿಭಕ್ತ ಕುಟುಂಬಗಳನ್ನ ಮಹಾಮನೆ ಅಂತ ಕರೆದಿದ್ದಾರೆ. ಓಮಾಲಿ ಅವರು ಇದನ್ನ ಕೂಡು ಬಂಡವಾಳ ಸಂಸ್ಥೆ ಅನ್ನೋ ರೀತಿಯಲ್ಲಿ ಕರೆದಿದ್ದಾರೆ. ಇದನ್ನ ನೀವು ನೋಡಿದಾಗ ಹೌದು ಸತ್ಯ ಅನ್ನುವಂಥ ಮಾತನ್ನ ನೀವು ಪರಿಗಣಿಸಬಹುದು. ಅದಕ್ಕೆ ನೋಡಿ ಇಲ್ಲಿ ಕೆಳಗೆ ತೋರ್ತಾ ಇದೀವಿ, ಆ ಇಡೀ ಕುಟುಂಬದ ಸದಸ್ಯರ ಫೋಟೋವನ್ನು ನಾವು ಇಲ್ಲಿ ಹಾಕಿದೀವಿ. ನೋಡಿ, ಇಡೀ ಕುಟುಂಬದ ಸದಸ್ಯರ ಚಿತ್ರಣ ಇಲ್ಲಿದೆ. ಮಕ್ಕಳೇ, ನೀವು ಇದನ್ನ ಶ್ರದ್ಧೆಯಿಂದ ಗಮನ ಇಟ್ಟು ಓದಿದ್ರೆ ಖಂಡಿತವಾಗಿ ಬಹಳ ಸುಲಭವಾಗಿ ಅರ್ಥ ಆಗ್ತಕ್ಕಂಥ ವಿಷಯ ಇದು. ಹಾಗೆ ನೀವು ಗಮನ ಇಟ್ಟು ಓದಿ, ಮತ್ತೆ ಅಲ್ಲಿ ಬರ್ತಕ್ಕಂಥ ಅಂಶಗಳನ್ನ, ಪ್ರಮುಖವಾದ ಅಂಶಗಳನ್ನ ಪಟ್ಟಿ ಮಾಡ್ಕೊಳ್ಳಿ. ಏನೇನ್ ಬರುತ್ತೆ? ಈಗ ಅವಿಭಕ್ತ ಕುಟುಂಬ ಅಂದ್ರೆ ಏನು? ಅವಿಭಕ್ತ ಕುಟುಂಬದ ಯಜಮಾನ ಅಂದ್ರೆ ಯಾರು? ಆ ಯಜಮಾನನ್ನ ಏನಂತ ಕರೀತಾರೆ? ಅಥವಾ ಕರ್ತ ಎಂದರೆ ಯಾರು? ತರವಾಡುವಿನ ಯಜಮಾನಿಕೆಯನ್ನ ಯಾರು ಮಾಡ್ತಾರೆ? ಹಾಗೆ ಕರ್ಣವನಂದರೆ ಯಾರು? ಕೂಡು ಬಂಡವಾಳ ಸಂಸ್ಥೆ ಅಂತ ಕರೆದವರು ಯಾರು? ಹಾಗೆ ಮಾತೃಪ್ರಧಾನ ಅವಿಭಕ್ತ ಕುಟುಂಬವನ್ನ ವಿಭಾಗವಾದ ಭಾಗವನ್ನ ಏನಂತ ಕರೀತಾರೆ, ಅಥವಾ ತವಳಿಗಳು ಅಂದ್ರೆ ಏನು, ನೀವೇ ಪ್ರಶ್ನೆಗಳನ್ನ ಮಾಡ್ಕೊಬಿಡ್ಬೇಕು. ಆ ಪ್ರಶ್ನೆಗಳನ್ನ ಮಾಡ್ಕೊಂಡ್ರೆ ನಿಮಗೆ ಪಠ್ಯ ಸುಲಭ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತು ಪಾಠ ಆಗಿದೆ, ನೀವು ಕೇಳಿಸ್ಕೊಂಡಿದ್ದೀರಿ, ಏನೇನು ಮಾಡಬೇಕು ಅನ್ನೋದನ್ನ ಒಂದು ಸ್ವಲ್ಪ ಗಮನ ಇಟ್ಟು ಮಾಡಿ. ಯಾಕೆಂದ್ರೆ ಈಗ ನಿಮಗೆ ಆನ್ಲೈನ್ ಪಾಠ ನಿಮ್ಗೆ ಎಷ್ಟು ಇಷ್ಟ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನೀವು ಆನ್ಲೈನ್ ಪಾಠಗಳನ್ನ ಕೇಳಿಸ್ಕೊಂಡಾಗ್ಲೂ ಕೂಡ ಶ್ರದ್ಧೆಯಿಂದ ಕೇಳಿಸ್ಕೊಂಡ್ರೆ ನಾವು ಮಾಡ್ತಾ ಇದೀವಲ್ಲ ಶ್ರಮ, ಅದು ನಿಮಗೆ ತಲುಪಿದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಶ್ರಮ ಸಾರ್ಥಕ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದೊಂದು ಮಾಮೂಲಿ ಕಾರ್ಯ ಆಗೋಗುತ್ತೆ. ಈಗ ನಿಮ್ಗೆ ತರಗತಿಗಳಲ್ಲಿ ಪಾಠ ಮಾಡುವಾಗ ನಿಮಗೆ ಉಪನ್ಯಾಸಕರು ನೇರ ನೇರ ಕೂತಿರ್ತಾರೆ, ಪ್ರಶ್ನೆಗಳನ್ನ ಕೇಳ್ತಾರೆ. ಅರ್ಥ ಆಗದೆ ಇರುವಾಗ, ಗಮನಿಸದೇ ಇರುವಾಗ ಗಮನಿಸ್ಲಿಕ್ಕೆ ನಿಮ್ಮ ಹೆಸರು ಕರೆದು ಅವ್ರ ಕಡೆಗೆ ಸೆಳ್ಕೊಳ್ತಾರೆ. ಆಮೇಲೆ ಅರ್ಥ ಆಗದಿರೋ ಪ್ರಶ್ನೆಗಳಿಗೆ ಪ್ರಶ್ನೆಗಳನ್ನ ಕೇಳಿ ಉತ್ತರ ಹೇಳ್ತಾರೆ. ಮತ್ತೆ ಏನಾದರೂ ಒಂದಷ್ಟು ನೋಟ್ಸ್ ಕೊಡ್ತಾರೆ, ಹೋಮ್ ವರ್ಕ್ ಕೊಡ್ತಾರೆ, ಅಸೈನ್ಮೆಂಟ್ ಕೊಡ್ತಾರೆ. ಹಾಗಾಗಿ ನೀವು ಒಂದಷ್ಟು ತಯಾರಾಗ್ತಾ ಇರ್ತೀರಿ. ಆದ್ರೆ ಈಗ ಈ ಸಾರಿ ನಿಮಗೆ ಜವಾಬ್ದಾರಿ ನಿಮ್ಮ ಮೇಲೆ ಬಿದ್ದಿದೆ. ಪರೀಕ್ಷೆ ಯಾವಾಗ ನಡೀತದೋ ಏನೋ ಗೊತ್ತಿರುವುದಿಲ್ಲ. ಅದಕ್ಕಾಗಿ ನಮ್ಮ MSFನವರು ತಾವೇ ಜವಾಬ್ದಾರಿ ತಕೊಂಡು ಈ ತರದ ಒಂದು ಶ್ರಮವನ್ನ ಹಾಕಿ ಪಠ್ಯಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಉತ್ತಮವಾದ ಪಾಠಗಳನ್ನು ನಿಮ್ಗೆ ಕಲಿಸಬೇಕು ಅನ್ನೋ ಆಸಕ್ತಿಯನ್ನು ವಹಿಸಿದ್ದಾರೆ. ಇಷ್ಟೆಲ್ಲ ಶ್ರಮ ತಕೊಂಡು ಮಾಡ್ಕೊಂಡಿದ್ದು ನಿಮ್ಗೆ ಉಪಯೋಗ ಆದ್ರೆ ಈ ಶ್ರಮ ಸಾರ್ಥಕ ಆಗುತ್ತೆ. ಅದರಿಂದ ನೀವು ಏನ್ ಮಾಡ್ತೀರಿ ಅಂತಂದ್ರೆ, ಅವಿಭಕ್ತ ಕುಟುಂಬ ಅಂದ್ರೆ ಏನು, ಆ ಅವಿಭಕ್ತ ಕುಟುಂಬದ ಪ್ರಕಾರಗಳು ಯಾವುದು, ಇಲ್ಲಂ ಅಂದ್ರೇನು, ತರವಾಡು ಅಂದ್ರೇನು, ಕರ್ಣವನ್ ಅಂದ್ರೆ ಯಾರು, ತರವಾಡು ತವಳಿಗಳು ಅಂದ್ರೆ ಏನು, ಮತ್ತೆ ಅವಿಭಕ್ತ ಕುಟುಂಬದ ಉದಾಹರಣೆಯಾಗಿ ಏನಂತ ತಗೋಬಹುದು, ನರಸಿಂಹನವರ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರ ಸಂಖ್ಯೆ ಎಷ್ಟು, ಇದನ್ನೆಲ್ಲ ನೀವು ಒಂದು ಪಾಯಿಂಟ್ ಪಾಯಿಂಟ್ ಅನ್ನ ಮಾಡ್ಕೊಬಿಟ್ರೆ ಖಂಡಿತವಾಗಿ ನಿಮಗೆ ಈ ಪಾಠ ಇವತ್ತೇ ತಲೆಗೆ ಹೋಗ್ಬಿಡುತ್ತೆ. ಇನ್ನೊಂದ್ಸಾರಿ ನೀವು ಯಾವಾಗಾದ್ರು ಅದನ್ನ ಗ್ಲಾನ್ಸ್ ಮಾಡಿದ್ರೆ ಅಥವಾ ಮೆಮೊರಿ ಮಾಡ್ಕೊಂಡ್ರೆ ಅಥವಾ ನೆನಪು ಮಾಡ್ಕೊಂಡ್ರೆ ಖಂಡಿತವಾಗಿ ನೀವು ಪರೀಕ್ಷೆಯಲ್ಲಿ ಯಾವುದೇ ಮೂಲಾಗಿಲ್ಲದೆ ಉತ್ತಮ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು ಮಕ್ಕಳೇ. ನನ್ನ ಈ ಮನವಿಯನ್ನ, ಕೋರಿಕೆಯನ್ನ ಒಪ್ಕೊಂಡು ನೀವು ಅದನ್ನು ಅನುಸರಿಸ್ತೀರಿ ಅಂತೇಳಿ ನನ್ನ ಈ ಪಾಠವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.